ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಆರರ ಪ್ರೋಮೋ. ಒಳ್ಳೆಯ ನಿದ್ದೆಯಲ್ಲಿದ್ದ ಅಶ್ವಿಜ್ಗೆ ಅವಳು ಮೈಮೇಲೆ ಬಿದ್ದಾಗ ಎಚ್ಚರವಾಗಿತ್ತು. ಮೃದುವಾದ ಹೂವಿನ ಮೂಟೆಯೊಂದು ಮೈಮೇಲೆ ಬಿದ್ದಂತಾಗಿತ್ತವನಿಗೆ. ನಾಚಿಕೆ, ಅವಮಾನ, ಆದ ಆಘಾತದಿಂದಾಗಿ ಅವಳ ಮೈ ಕಂಪಿಸುತ್ತಿತ್ತು. ಆ ಕ್ಷಣಕ್ಕೆ ಏನು ಮಾಡಬೇಕೆಂದು ತೋಚದೆ ಅವಳಿಗೆ ಅವನ ಮೈಯಿಂದ ಏಳಲು ಸಾಧ್ಯವೇ ಆಗಲಿಲ್ಲ. ಹೋಟೆಲ್ನಲ್ಲಿ ಸಿಂಗಲ್ ರೂಮ್ ದೊರೆತಾಗ ಸೇಫ್ಟಿಗೋಸ್ಕರ ಮಿಸ್ಟರ್ ಆ್ಯಂಡ್ ಮಿಸೆಸ್ ಅಶ್ವಿಜ್ ಎಂದು ಬರೆದುಕೊಟ್ಟಿದ್ದ ಅಶ್ವಿಜ್. ಅಶ್ವಿಜ್ ಕೆಳಗೆ ಬೆಡ್ ಹಾಸಿಕೊಂಡು ಮಲಗಿದ್ದ. ಚಿನ್ನು ಮೇಲೆ ಕಾಟ್ ಮೇಲೆ ಮಲಗಿದ್ದಳು. ಈ ಎರಡು ದಿನಗಳಲ್ಲಿ ಅವನು ಯಾವತ್ತೂ ಅವಳ ಜೊತೆ ಕೆಟ್ಟದಾಗಿ ವರ್ತಿಸಿರಲಿಲ್ಲ. ಮಾತ್ರವಲ್ಲ, ಅವಳ ಬಗ್ಗೆ ತಪ್ಪು ಕಲ್ಪನೆಯಿಂದಾಗಿ ರೇಗಿದ್ದುಂಟು. ಆದರೆ ಗೌರವಯುತವಾಗಿಯೇ ನಡೆದುಕೊಂಡಿದ್ದನಲ್ಲ. ಆದ್ದರಿಂದ ಅವನ ಮೇಲೆ ಅಭಿಮಾನವಿತ್ತು ಹುಡುಗಿಗೆ. ಒಂದು ಹೊತ್ತಿನಲ್ಲಿ ಅವಳಿಗೆ ವಾಶ್ರೂಮ್ಗೆ ಹೋಗಲೇಬೇಕೆನಿಸಿತು. ತಾನು ದೀಪ ಬೆಳಗಿದರೆ ಅವನ ನಿದ್ದೆಗೆ ಭಂಗ ಬರಬಹುದೆಂದುಕೊಂಡವಳು ಆ ಕತ್ತಲಲ್ಲೇ ಎದ್ದು ವಾಶ್ರೂಮ್ ಎಲ್ಲಿದೆ ಎಂದು ನೆನಪು ಮಾಡಿಕೊಂಡವಳು ಹೊರಟಾಗ ಕೆಳಗೆ ಹಾಸಿದ್ದ ಬೆಡ್ ಅವಳ ಕಾಲಿಗೆ ತಗುಲಿ ಎಡವಿ ಅವನ ಮೇಲೇ ಬಿದ್ದುಬಿಟ್ಟಿದ್ದಳು. ಅವನೆಲ್ಲಿ ತನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುತ್ತಾನೋ ಎಂದುಕೊಂಡಾಗಲೇ ಅವನು ಆ ಮಾತನ್ನು ಹೇಳಿಯೇ ಬಿಟ್ಟಿದ್ದ. ಏನ್ರೀ ನೀವು ನೋಡೋಕೆ ತುಂಬಾ ಮುಗ್ಧ ಹುಡುಗಿ ಹಾಗೆ ಕಾಣ್ತೀರಿ. ನಾನೇನೋ ಮೂರನೆಯವರಿಗೆ ತಪ್ಪಾಗಿ ಕಾಣಬಾರದು ಅಂತ ಆ ಫಾರ್ಮಲ್ಲಿ ಪತಿ ಪತ್ನಿ ಅಂತ ಎಂಟರ್ ಮಾಡಿದ್ರೆ ನೀವು ನಿಜವಾಗ್ಲೂ ನನ್ನ ಪತ್ನಿಯಾಗೋಕೆ ಹೊರಟ್ಬಿಟ್ಟಿದ್ದೀರಲ್ಲ. ಇದೇ ಉದ್ದೇಶ ಇಟ್ಕೊಂಡು ನಾವಿಬ್ರು ಒಂದೇ ರೂಮಲ್ಲಿರೋಣ ಅಂತ ಹೇಳಿದ್ರಾ ಹೇಗೆ? ಕತ್ತಲಲ್ಲಿ ಅವನ ಮುಖ ಕಾಣುತ್ತಿಲ್ಲ. ಅವನ ಮುಖದ ಭಾವನೆ ಅವಳಿಗೆ ಅರ್ಥವಾಗುತ್ತಿಲ್ಲ. ಆದರೆ ಮೈಮೇಲೆ ಬಿದ್ದವಳನ್ನು ಅಪ್ಪಿ ತನ್ನೆದೆಗೆ ಒರಗಿಸಿಕೊಂಡಿದ್ದ ಅಶ್ವಿಜ್. ತೀರದ ಅವಮಾನವಾಗುತ್ತಿದೆ ಮುಗ್ಧ ಹುಡುಗಿ ಚಿನ್ಮಯಿಗೆ. ಪಾಪ ಅವಳು ಬೇಕೆಂದೇ ಮಾಡಿದ್ದಲ್ಲ. ದೀಪ ಹೊತ್ತಿಸಿ ಅವನ ನಿದ್ದೆಗೆ ಭಂಗ ತರಬಾರದೆಂದು ಹೊರಟವಳು ಮೈಮೇಲೆ ಬಿದ್ದುಬಿಟ್ಟಿದ್ದಾಳೆ. ಮುಂದೇನಾಗುತ್ತದೆ? ತನ್ನ ಮೈಮೇಲೆ ಬಿದ್ದ ಹುಡುಗಿಯನ್ನು ಸುಮ್ಮನೆ ಬಿಡುತ್ತಾನಾ ಅಶ್ವಿಜ್? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.